Hello? Yeah, I am fine. You fine? Uh, I am just completed breakfast. It is complete? Uh, how are you? I am tomorrow is coming, okay? Nice to meet you. Bye. See you.
ಏ ನಿಂದ್ರು, ಅಲ್ಲಿ ನೋಡು ಯಾವ್ದೋ ಒಂದು ಕೌತ್ ನಿಂತತಿ.
ಹಾ ಒಂದ್ರಾಶಿ ನೋಡುವಲ್ಲಿ
ಹಾ
ಹುಡ್ಲಾ ಹೂನ್ ಬರ್ರು.
ಹಾ ಏ ಹಂಗ ಹೋಗೋದು ಬೇಡ, ಒಂದು ಹಾಡು ಹಾಡ್ಕೋತ ಹೋಗುನು.
ಹ್ಮ್ ಬರ್ರಿ
ಹಂಗ ಬೇಡ, ಮನುಷ್ಯ ಒಂದೊಂದು ಹಾಡ ಹೋಗಿನು.
ಹಾ ಹಾಡುದನು ಅಂದ್ರ ಸುದ್ದಿ ಹತ್ತೈತಿ ಅದು.
ಹಾ ಹಾ
ಉಗಿರಿ.
ಹಾ ಏ ಇಲ್ಲೇ ಅಂತ ಹಾಡು ಮೊದಲಿಗೆ, ಅಲ್ಲಿ ಹೋಗೋಣ ನಡಿ ಹಂಗಾರ.
ನಡಿ, ಅಲ್ಲಿ ಹೋಗಲ್ಲ, ಇಲ್ಲೇ ಏ ಅಲ್ಲಿ ಹೋಗಲ್ಲ ಮತ್ತೆ.
ಹೂವ ರೋಜಾ ಹೂವ ಹೂವ ನನ್ನ ಜೀವ.
ಏನ್ ಹಾಡ್ತಿ ಸುಮ್ ಕೊಡ್ರಿ, ನಾವೊಂದು ಹಾಡ್ತಾನ. ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ನೋಡು, ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು. ಹಲೋ, ಹೆಂಗೈತಿ ನನ್ನ ಹಾಡು?
ಸೂಪರ್. ಈಗ ನಾವೊಂದು ಹಾಡ ಹಾಡ್ಲೆ?
ಏ ಹಾಡ ನೀನು ಒಂದು.
ಹಾ ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳುವೋ ಚೆಲುವೆ ಚೆಲುವಿನ ಹೂವೆ, ಕಟಿಯ ಕಟಿ.
ಜಾಡ್ಸ ಜಾಡ್ಸ.
ಏ ಮೊದಲೇನ ನೀವು ಮಾತಾಡ್ಸ್ರೆ ನಾನ ಮಾತಾಡ್ಸ್ಲಿ?
ಏ ನಾವ್ ಮಾತಾಡ್ಸಂಗಿಲ್ಲ.
ಹಾ
ಏನ್ ಜಾಡ್ಸ್ರಿ ನಿನ್ನ ನಾಲ್ಕು ಜಾಡ್ಸುವ ಹಾಕ್ರಿ.
ಏ
ನೀನ ಬಾರ್ಸ.
ಪೈ ನಿನ್ನ ಮಾತಾಡ್ಸ, ನಿನಗ ಅನುಭವ ಐತೆ ಅದ್ರಾಗೆಲ್ಲ.
ಏ
ನಾವ್ ಹಿಂದಿರ್ತು.
ನಾನ ಮಾತಾಡ್ಸ್ತೀನಿ ಕರೆ, ಹಿಡ್ಕೊಂಡ್ ಜಾಡ್ಸಾಕೈತ್ರಿ ಹೆಂಗ್ ಮಾಡುದ?
ಹಾ ನಾವ್ ಓಡಿಕ್ಯೂಲ.
ಏ ನಾವ್ ಅಲ್ಪ ಹಂಗಾರ.
ಹ್ಮ್ ಇಲ್ಲ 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 ಇಲ್ಲ,
ನಾ ಎತ್ ನೋಡ್ತನು ಅವ ಎತ್ ನೋಡ್ತಾನು.
ಏ ಏ ನಾವ್ ಅಲ್ಪ, ನಾ ಹೋಗ್ತಾನ.
ಏ ಏ ತಮಾಷೆ ತಮಾಷೆ ಒಂದ್ ಕಡೆ.
ಹ್ಮ್ ಹ್ಮ್ ಮಾತಾಡ್ಸ್ಲೆ?
ಇಲ್ಲ ನಾವ್ ಇರ್ತೇವಳ, ಏನ ನಾವ್ ಇರ್ತೇವ. ಹಾ ಮಾತಾಡ್ಸ ಧೈರ್ಯದ.
ಕಂಚಿನ ಕಂಠದ ಗಾಯಕ.
ಹಾ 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 ಕಂಚಿನ ಕಂತ.
ಆ ಹ್ಮ್ ಫುಲ್ ಫೇಮಸ್.
ಫೇಮಸ್ ಅದ ನೀ.
ನಾ ಅಂದ್ರೆ ಏನ ನನ್ನ ಸ್ಟೈಲ್ ಏನಂದ್ರ ಇದು ರೀ.
ಕಟ್ಟಿ ಕಟ್ಟಿ ಕಟ್ಟಿ
ಇವ್ರೇ ನಿಮ್ಮ ಹೆಸರೇನ್ರಿ?
कौन है तुम लोग?
ಇವ್ರೇನು ನಮಗ್ ಕ್ವಾನ್ಗಳು ಅನ್ನಕೈತಾರನ?
ಏ ಮಾರಾಯ ಎಲ್ಲಿದ ಕ್ವಾಣ ಎಮ್ಮೆ ಅತ್ತ ಗಪ್ಪ ನಿನಗೇನ್ ತಿಳಿತೈತಿ?
ಹಾ ಮತ್ತೇನು ಕ್ವಾನ್ ಕ್ವಾನ್ ಅನ್ನಕೈತಿರಲ್ಲ.
ಏ ಏ ಅಲ್ಲಗಪ್ಪ ಅದ.
ಕ್ವಾಣ ತೊಮಾಣತ್ತಾರ ನೋಡವ್ರ.
ಏ ಕ್ವಾಣ ತರ ಇಲ್ಲೇ ನೇಮ್ಗಳದಾವು, ಸುಮ್ಕೊಂಡ್ರಿ. ಇದು ರೀ ನಿಮ್ಮ ಹೆಸರು ಹೆಸರು ಏನ್ರಿ?
तुम ऐसा क्यों कर रहे हो यहाँ पे?
ಅಲ ಅಲ ನಿಮ್ಮ ಹೆಸರು ರೀ?
मैं कह रही हूँ ऐसे क्यों कर रहे हो तुम?
ಅಯ್ಯೋ ತಿಳಿ ಕೆಡಕೈತಿ, ಏನ್ ಅನ್ನಕೈತಾರ? ಓ
ಏ ಹಂಗಲ್ಲು, ನೀ ಬಾಳ ಚಂದ ಇದೀ ಅಂತಾರ ಅವ್ರ.
ನಾನ
ಹಾ
ಏ ಚಂದ ಅದಿ ಅಂದ್ರೆ ಏನ ನೆಗದಿ ಬೆಳ್ಳ ಕಾಣಕತ್ತಿದ ಅವ್ರಿಗೆ.
ಏನಾತ್ ನೋಡ ಹಂಗ.
ನೋಡ್ರು ನವ.
ಮಂಡಗಂಡ ನಾನ
ಏ ನೀವಟ್ ಮಾತಾಡ್ಸರು. ಹಾ
ಏನ್
ಹಾ ಹಿಂದಟ್ಟ ಇರೋರು.
ನಾ ಹಿಂದ ನೋಡಿದೆ.
ಓ ಓಡ್ ಹೋಗ್ಬೇಡ್ರಿ ಮತ್ತ.
ಏ ಇಲ್ಲ ಇಲ್ಲ ಇಲ್ಲ.
ಹಾ ಮತ್ತೇನ್ರಿ ಆರಾಮದಿರಿ? ನಿಮ್ ಹೆಸರೇನ್ರಿ?
Who is this loafer?
ಏ ಏನಾಯ್ತಾರು?
ಇದಕ್ಕೆ ಚಂದ ಬಳ್ಳಣ ಹ್ಞೂ
ಆ
ಓ ಏ ಅವ್ರ ಹಂಗ ಹೇಳ್ತಾರ, ಸುಮ್ ಕೊಡ್ರಿ ನೀ.
ಮಾರಾಯ. ಏಯ್ ಮತ್ತೇನಂದ್ರು?
ಏ ಸುಮ್ ಕೊಡ್ರಿ. ಏ ನೋಡು, ನಿನ್ಗ ಟೀ ಐತಿ ಎಟ್ಟು ಹಾಕೊಲ್ತಕ ನೀ ಕೇಳ, ನೀ ಮಾತಾಡ.
ನೀರ್ ಹೋಗಿ ಕೇಳೋಣ.
ಏ ನಾವು ಹಿಂದಿರ್ತೀವಿ ಅಂದ್ಬೇಡ ಒಟ್.
ಓಡಾಕಿರಿ ನೀವ, ಓಡಾಕಿರಿ.
ಏ ಇಲ್ಲ ಇಲ್ಲ ಒಟ್ಟು ಮಾತಾಡ.
ನನಗ್ ಗೊತ್ತ, ಓಡಾಕಿರಿ ನೀವು.
ಹಾ ಅವ್ರು ಯಾರ, ಎಲ್ಲಿದ್ರು, ಹೆಂಗ ಬಂದ್ರು, ಅವ್ರ ಹೆಸರ ಏನ್ ಕೇಳ್ಕೊಂಡ್ ನನಗೆ ಹೇಳ.
ಎಲ್ಲಿ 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 ಅದಾಳ? ಹ್ಮ್
ನೀವ್ ಯಾರ್ರಿ?
You idiot.
ಏ ಹ್ಮ್ ಭಾಳ ಜರು ಮನಿ
ಏಯ್ ಮಾರಾಯ ಬಾ ನಾಕತ್ತಾರ ಅವ್ರ. ಹಾ
ಏ ನೋಡುವ, ಬ್ಯಾರೆ ಏನತ್ತಾರನ.
ತೋರ್ಸ್ತಾರನ.
ಇಲ್ಲ ಬಾ ನಾಕತ್ತಾರ ಬಾ.
ಹಳ್ಳದ ದಂಡ್ಯಾಗ
ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರ್ತಿಯೇನ, ಹಾತರಕಿ ಪಲ್ಯ ತಿಂದ ಹರಗಾಡಿ ಬಂದಾಗ ಬಡಿಸಿಕೊಂಡಿದ್ದು ಮರ್ತಿಯೇನ, ಮನಸ ತುಡುಗ ಮಾಡಿದ ಕಳ್ಳಿ ನನ್ನ ಅಂಗಳಕ ಬರ ಹೊಳ್ಳಿ.
ಆಡಿದ್ದು ನೀ ಮರ್ತಿಯೇನ, ಕೊಂಡಿದ್ದು ನೆನಪಿಯೇನ, ಗಳಕ ಬಾರ ಹೊಳ್ಳಿ ಹ್ಞೂ ಅಂದ್ರ ಹುಡುಗಿ ಮದ್ವಿ ಆಗಾವ.
Done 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 done.
done
ಎಲ್ಲಂದ್ರ ಬಾವ ನಂಗ ಉಳಿಯಾವ.
ಟಡನ್ ಟನ್ ಟಡನ್.
ಡನ್. ಇದು ರೀ ಫಿಕ್ಸರ್ ಅವ್ರ, ನಿಮ್ಮ ಹೆಸರ ಗೊತ್ತಾಗತ್ರಿ ನಮಗೆ, ಸ್ವಲ್ಪ ಹೇಳ್ತೀರಿ?
ನಿಮ್ಮ ಹೆಸರೇನ್ರಿ?
You bloody fool.
ಏ ಏ
ನಾವೆಲ್ಲಿದ್ವಿ ಹೋದ
ಏ ಕಣ್ಣ ತಿರ್ಗತಾವು.
ಬಂದ್ರಾಶಿ ಬಂದ್ರಾಶಿ
ಏ ಏ ಇಲ್ಲ ದಿನ
ಎಲ್ಲಿ ಹೇಳು.
ಕಣ್ಣ ಕಾಣಿಸಲ್ಲ ಎಮಸು.
ಏ ನೀ ಯಾರು?
ಹುಡುಗ ಹುಡುಗಿ ನೋಡಾಕ ಕಾಣದೈತಿ ಕರಿ, ತೋಟ ಮಾತ್ರ ಮನಗಂಡ ನೀಟಾಗಿ ಹೋಯ್ತು.
ಹ್ಮ್ ವಾಟಲ್ಲು ಇದ.
ಈಕಿ ಬೆನ್ನು ಹತ್ತು ಈ ಕಡೆ ಓಡಿ ಹೋಗೋಣ.
ಏ ಇಟ್ಟು ಬರ್ದ ಅಂದ್ರ ಯಾರ ಏನ ತಿಳ್ಕೊಂಡು ಹೋಗುದ್ ನಾವು.
ಹಾ
ಏ ಒಟ್ಟ ಬಿಡಂಗಿಲ್ಲ
ಹುಡುಗದಳತೇನ
ಹಾ ಏ ಹಿಡಿದ್ರೆ ನಿಂದ್ರ ನಿಂದ್ರ ಬಂದ್ರಾಶಿ
ಬರೀ ಕಣ್ ತಿರ್ಗತ್ತ ಬರೀ ಹಿಡಿದ್ರು ನನ್ನ
ನಡಿ ಹೋಗಿ ಹೋಗಿನ ಬಾ.
ಮಕ ತೊಳ್ಕೊತೇನೆ.
ಒಟ್ಟ ಬೇಡ ಬಾಯ್.
ಬ್ಯಾಡ ಬ್ಯಾಡ, ಒಟ್ಟ ಹೋಗಿ ಬಿಡು ಬಾ.
ಕಣ್ ತಿರ್ಗತ್ತ ಬಿಡಾರ ಬಾಯ್ ಬಾಯ್ ಹೋಗ್ರಿ ಬಾ.
ಎಲ್ಲಿ ಹೋದ್ ನೋಡು ಬಾ.
ನಡಿ ನಡಿ.
ಹಾ ಇಲ್ಲಿ ಹೊಂಟಾಳ.
What nonsense. Super stupid.
Why problem?
देखो, लोगों को मैं जानती तक नहीं, तब से मेरे पीछे पड़ा हुआ है। अच्छे से सबक सिखाओ उनको।
Yeah yeah
ಏನತ್ತು?
ಏನ್ ಅನ್ನತ್ತಾರೇನೋ ವಾಯ್ಪಾಯ್ ಏನತ್ತಾರೇನ
ಏನಾಕೈತಿ ಇನ್ ಕಡೆ ಹಂಗ ಜಾಡ್ಸ್ಯಾರು, ಇನ್ನು ಬ್ಯಾರೆ ಎಲ್ಲ ಜಾಡ್ಸ್ಕೊಂಡು ಆತಾರ ಅವ್ರ.
ಏ ಇಲ್ಗಪ್ಪ, ಇಲ್ಲಿ ಅಣ್ಣಾರ್ ಬಂದ್ರ ಕೇಳಲ್ಲ.
ಕೇಳತ್ತೇನ?
ಹ್ಮ್
ಏ ತಮ್ಮ ಏನ್ ಅನ್ನತ್ತಾರ ಕೇಳು ಅವ್ರ.
ನೀವ್ ಯಾರ ಸಿಕ್ಕಂಗ ಬೇಯತ್ತಾರ ನಿಮ್ಮನ್ನ
ಏ
ನಮನ
ಕಾಡ್ಸತ್ತಲ್ಲ ನೀವು ಆಗ ಹಿಡ್ದ
ಏ ಇಲ್ಲಪ್ಪ, ಆಕಿನ ಕಾಡಾಕತ್ತಿದ್ವಿ ಲೋ ಮಾರಾಯ, ನಾವು ಹಂಗ ಹೊಗಳಾಕತ್ತಿದ್ವಿ ನಾವು.
ನಿನಗ್ಯಾರ್ಯಾರು ಬೇದಿರತ್ತ ಅವರು ನಮ್ಮನ್ನ ಹೊಗಳತ್ತಾರ.
ಸಿಕ್ಕಂಗ ಬೇಯತ್ತಾರ ನೋಡವ್ರ.
ಬೇ ಹಾಕತ್ಯಾರು
ಯಾಕತ್ಯಾರು?
ಹೆಂಗ್ ಮಾಡ್ದನ?
ಏ ಏ
ಹಿಂಗ ಬೆನ್ನ ಐತ್ರ ಬಡಿತ್ ನನ್ನತ್ತಾರ ಅವ್ರ.
ಏ
ನಾ ಓಡಿ ಹೋಗ್ಕಣಪ್ಪ ಏನ್ ಮತ್ತ ಹಾಕ್ನ.
ಬ್ಯಾಡಪ್ಪ, ನಾ ಹೋಗೋಣಪ್ಪ.
ಹಂಗಾರ ಬ್ಯಾಡ ಗಬ್ರು, ನಮ್ ಪಾಡಿಗೆ ನಾವ್ ಹೋಗುನು.
ಹ್ಮ್ ಏ ಹ್ಮ್ ನಡಿ.
ಏಯ್ ಈ ಕೌಜಿಗಿರ್ಲಿಕ್ಕೆ ಏನಾತ, ಮತ್ತೊಂದ್ ಕೌಜ್ಗ ನೋಡ್ನು ಬಾ.
ಹ್ಮ್ ಹ್ಮ್
ಏನ ಇದು ಒಂದ ಐತೇನ? ಹ್ಮ್ ಹ್ಮ್ ಹ್ಮ್
मार के छोड़ती देखो। पागल लोग कहाँ से आते पता नहीं।
ಬತ್ತ ಬತ್ತ ಹುಡುಗಿ ಬತ್ತ. Hello my lovely lady, who are you, who are you? Hello my lovely lady, who are you, who are you?
Kannada ಬರೋದಿಲ್ವಾ, ಕಣ್ಣೆರಡು ಕಾಣಲ್ವಾ,
ಕನ್ನಡಕ ಒಳಗಿಂದ ಕಾಣ್ತಿದೆ ಈ ಅಂದ.
ಹೌದೇನು ಮನ್ಮತ್ತ ಎಲ್ಲ ಮುಚ್ಕೊಂಡ್ ಹೋಗತ್ತ.
ಹೊಸ ಹುಡುಗಿ ಅಂತ ಬಿಡ್ತೀನಿ, ನಾಳೆಯಿಂದ ನೋಡ್ಕೋತೀನಿ.
ಏನ್ ನೋಡ್ಕೋತೀಯೋ ನಾಳೆ?
ಅಂಡರ್ಸ್ಟ್ಯಾಂಡ್?
Yes boss.
ಕಣ್ ಕಂಡ್ರೆ ನೋಡ್ಕೋ. ಹಾ, ಕಣ್ ಕಾಣ್ಸತ್ತಾ? ಕನ್ನಡಕ ತೆಗೆದ್ರೆ ಏನು ಕಾಣೋದೇ ಇಲ್ಲ.
ಕನ್ನಡಕ ಕನ್ನಡಕ ತೆಗೆದ್ರ ನಮ್ಮ ಕಣ್ಣು ಗ್ವಾಡಿನ ಹೆಂಗಪ್ಪ?
ನಾಳೆಯಿಂದ ನೋಡ್ಕೋತಾನಂತೆ, ನಾಳೆಯಿಂದ. ಅಯ್ಯೋ,
ಹಾ,
ಹಾ ಏಯ್ ನಾನ ಮಾತಾಡ್ತೀನಿ
ಗಾಡಿ ಇದ್ರ ಹೋಗಿ ಹಾಯ್ಬೇಕಲ್ಲ, ಇಲ್ಲಿ ಅದಕ್ ಬಂದ್ ನಿಂತೀರಿ ಗಾಡಿ ಹಂಗ?
ಇದಕ್ಕ ಹೆಂಗ್ ಮಾತಾಡ್ಸೋದಿನ?
ಗಪ್ರ, ಇನ್ನು ಮಾತಾಡ್ತೀನಿ ಬ್ಯಾರೆ ನೋಡ್ತೇನೆ ಸ್ಟೈಲ್ ನೋಡಿ.
ಇಂಗ್ಲೀಷ್ ಮಾತಾಡ್ಸು.
ಇವ್ರಿ, ನಿಮ್ಮ ಹೆಸರೇನು?
ಹೇಳಿ ಇವ್ರೆ, ನಿಮಗೆ ಎದಕ್ ಬೇಕು?
ನೀವು ಬಿಸಿ ಬೀಳುವಂಗ ಕಾಣ್ತೈತದ.
ತುದಿ ಮ್ಯಾಲ ಹೋಗಿ ಕೂತೈತಿ ಅದು.
ಬರಕ್ ನೀ ಯಾಕೆ ಹಿಂದೆ ಅಂಜಿ ಬರೈತಿ?
ನಾವು ಬಡದ್ರ ನಮ್ಮನ್ನ ಬಡ್ಲಿತ್ತ ನಾವು.
ಹ್ಮ್
ನೋಡಿದ್ರೆ ನಮ್ಮ ಅಪ್ಪನ ವಯಸ್ಸಿನವ್ರು ಕಾಣ್ಸತ್ತೀರಿ, ಹುಡ್ಗಿರ್ ಚುಡಾಯಿಸ್ತಿರಲ್ಲ, ಗೊತ್ತಾಗಲ್ಲ?
ನಾ ನಡಿ ನಡಿಲೇ ನೀನು ಇದೇನು ಉಳಿತ ನೀನ ಮಾತಾಡ್ಸ್ಬೇಡ.
ನೋಡ ನಾಂಗ ನೋಡ
ಏ ನಿನಗ ಅಪ್ಪ ಅಂದ್ರ ಮಾರಾಯ, ನನ್ನ ಪರ್ಸನಾಲಿಟಿ ಹಂಗೈತಿ ನೋಡ್ಲ.
ಹ್ಮ್
ನೀ ಅಂತ್ರ ದೊಡ್ಡಪ್ಪನಂಗೆ ಕಾಣಿಸ್ತೀಯ.
ಮತ್ ಇವ್ರಿ
ನೀವೇನೋ ಬೆಟರ್ ಆಗಿದ್ದಾನ, ನಮ್ ತಮ್ಮನಂಗ್ ಕಾಣಿಸ್ತಾನ ಅಷ್ಟ.
ಹೊಲ ಕುಡ್ಸಾಲ್ಯ ಚಾನ್ಸ ಹೊಡೆದ್ಲು.
ಒಂದ್ರು.
ತಮ್ಮ ಅಂದ್ರ ಪಾಡ, ಮಗನ ಗತಿ ಕಾಣಕತ್ತೀರಂದ್ರ ಏನ್ ಮಾಡ್ಬೇಕಂತ
ಹ್ಮ್
ಏಯ್ ಸುಂದ್ರೋಣಿ
ಹೇಳ. ಮತ್ತೇನ
ಅದೆಲ್ಲ ಹೋಗ್ಲಿ ಬಿಡ್ರಿ,
ಏನ್ ಮಾತಾಡ್ತು
ಕೆಲ್ಸ ಇಲ್ವೇನ ನಿಮ್ಗ?
ಕೆಲಸನ ಇದರಿ ನಮ್ದ ಇದರಿ.
ಹೌದನ? ಮನ್ಯಾಗ ಹೇಳ್ ಬಂದಿರೇನ?
ಹೋಗಾವರ್
ಹೇಳಿ ಬಂದಿದ್ರಲ್ಲ, ಕೆಲ್ಸಕ್ಕೆ ಹೋಗಿ ಅಂತ ಹೇಳಿ ಬಂದಿದ್ರಿ.
ಕೆಲ್ಸಕ್ಕೆ ಹೋಗ್ತೀವಿ ಅಂತ ಹೇಳಿ ಬಂದಿದ್ರಿ ನಾವು.
ಮತ್ ಕೆಲ್ಸಕ್ ಹೋಗ್ರಿ, ಇಲ್ಲೇನ್ ಮಾಡತ್ತೀರಿ?
ಇದಾರಿ ನಮ್ಮ ಕೆಲಸ.
ಇದ ನಮ್ ಕೆಲಸ ರೀ.
ಅಯ್ಯ ವಿಘ್ನೇಶ್ಗಳ, ಸರಿ ಸರಿ ರತ್ತ
ಇದು ಇದ್ರಿ ಮೇಡಮ್ ಮೇಡಮ್
ಸ್ವಲ್ಪ ನಿಂದ್ರಲ್ಲೇ.
ಹೇಳ್ರಲ್ಲ.
ಹಿಂಗ್ಯಾಕೆ ಓಡಾಡ್ ಹೊಂಟ್ರಿ?
ಏ ಸುಮ್ಮನೆ ನಾನು ಭಾಷೆದಾಗ ಒಂದಿಟ್ಟು ಮಾತಾಡ್ತೀನಿ, ನಾ ಹಾಡಾನ ಹಾಡ್ತಾನೆ.
ಹಾ ಕೂತ್ ಕೂತ್
ಈ ಗುಲಾಬಿ ಹೂ ನಿನಗಾಗಿ, ಈ ಚೆಲ್ಲುವ ಪರಿಮಳ ನಿನಗಾಗಿ, ಈ ಹೂವಿನಂದ ಪ್ರೇಯಸಿ.
ಈ ಪುಡಾರಿಯು ನಿನಗಾಗಿ.
ಈ ಚಪ್ಲಿನೂ ನಿಮಗಾಗಿ.
ಅಲ್ಲೋ ನಾವ್ ಅಲ್ಲೋಯಪ್ಪ.
ಬರಬರಿ ಆತನೀಗ ನಾ ಹೇಳಾಕತ್ತೇನಿ, ನಾ ಹಾಡೋದು ಹಾಡು ಕೊಡ್ಲಿಲ್ಲ ನೀ
ನೀ ಏನ್ ಹೇಳ್ತಿ? ನಿನಗ ಅಂದಿದ್ನ ಮೊದ್ಲ.
ಹಾ ಹಾ ಹಾ.
ನನಗ ಅಂದಿ.
ಹಾ ಮತ್ತ
ಬಾಳ ಬಿರ್ಸಾತಪ್ಪ ಇದು.
ಏಯ್
ಇದ್ ಜುಟ್ಲಾ ಬಿಟ್ಕೊಂಡ್ ಇದನ್ನಿಂದ ರುಮಾಲ್ ಕಟ್ಕೊಂಡ್ ನೀನ್ ಗುಂಡಾಗಿರಿ ತೋರ್ಸಿರ ಅಂಜೋರ್ ಅದಾರನ ಇಲ್ಲೇ?
ಹಲೋ ಮೇಡಮ್, ಈ ಜುಟ್ಲ ಯಾಕೆ ನನಗೆ ಓದದವ್ರಲ್ಲ ನಿಮ್ಮ?
ನಡಿ. ಸರಿ ಆತ. ನಾ ಹೆಣ್ಮಗಳದ, ನೀ ಹೆಣ್ಮಗಳದೇನ?
ಇಲ್ಲ ಇಲ್ಲ ನಿಂದ್ರಿ ಇಲ್ಲಿ ಇದ್ರಿ ಓರಿ ಓರಿ ನಿಂದ್ರಿ, ಹಂಗ ಮಾಡಕ್ ಹೋಗ್ಬೇಡ್ರಿ. ಈ ಊರಿಗೆ ಹೊಸರ್ ಬೇಕಂತೀರಿ.
ಯಾರ್ ನಾನ?
ಹಾ ರೀ.
ನಾ ಹಳೆಯಕ್ಕೆ ಅದನ್ ಬಿಡು.
ಹಾ ಈಗ ಮತ್ತೆ ಹಿಡಿದು ಸಿದ್ದಿದ್ದಿಲ್ರಲ್ಲ ಇಲ್ಲಿ
ಅದನ್ನ ನೀ ನಿನ್ ಕಣ್ಣಿಗೆ ಬೀಳ್ಲಿಕ್ರ ನಾ ಏನ್ ಮಾಡ್ಬೇಕ?
ಏ ಫಾರಿನ್ದಾಗಿದ್ರ ಆಮಲ ಅವ್ರು
ಫಾರಿನ್ದಾಗ ಇದ್ದಂಗ ಕಾಂತಾರ.
ಫಾರಿನ್ದಾಗಿದ್ರು ನೀನ್ ಜಪಾನ್ದಾಗಿದ್ರು ನೋಡ.
ಹಾ ಹಾ ಹಾ
ನಮ್ಮ ಮಮ್ಮಿ ಹೊಟ್ಯಾಗಿದ್ನಿ.
ಹ್ಞೂ
ಇವ್ರು ಗಂಡಕ್ದಾರ ಮತ್ತ
ನಾ
ಇನ್ಕತಕ್ಕ ಅವ್ರ ಮಮ್ಮಿ ಹೊಟ್ಯಾಗ ಇದ್ರ ನೀವ್ರ
ಹೌದು, ಇನ್ಕ ತಕ ನಮ್ಮ ಮಮ್ಮಿ ಹೊಟ್ಯಾಗ ಇದ್ನಿ. ಹೇಳಿದ ಕೂಡ್ಲೆ ಇಲ್ಲೇ ಬಂದಿನಿ.
ನಾವ ತಪ್ಸ್ಕೊಂಡಿದ್ವಿಲ್ಲ ನೋಡುದ್ರನ್ನ.
ಪಾಣಗ್ಯಾಳ
ಇಷ್ಟು ದಿನ ನೀವೆಲ್ಲಿದ್ರಿ?
ಡಿಲಿವರಿ ಮಾಡ್ಕೊಂಡಿಲ್ಲ ಡಾಕ್ಟರ್ ಅಂತ ಇರ್ಬೇಕತ್ತ ನಾವು.
ಇಷ್ಟು ದಿನ ನೀವೆಲ್ಲಿದ್ರಿ?
ನಾವು ಭೂಮಿ ಒಳಗಿದ್ರು ಗಳೆ ಹೊಡಿಯೋತ್ನಾಗ ಎದ್ದು ಬಂದಿದ್ವಿ.
ಹೌದನ್ರಿ?
ಹೌದ್ರಿ.
ನಾವು ಭೂಮಿ ಮ್ಯಾಲ ಇದ್ದು, ಅಲ್ಲಿ ಮ್ಯಾಲೆ.
ಹಾ ಹಿಂಗಿತ್ರಿ
ಹಾ, ಅಲ್ಲಿ ಕಾಣ್ಸತ್ತದಲ್
ಭೂಮಿ ಮ್ಯಾಲ ಇದಾರಿ, ಅದ್ ಮ್ಯಾಲ ಆಕಾಶ ಐತ್ರಿ.
ಅಲ್ರಿ ನೀವು.
ಅದ್ ಹೋಗ್ಲಿ, ಏ ಗಪ್ಪ, ಅದ್ ಹೋಗ್ಲಿ ಬಿಡ್ರಿ.
ಮ್ಯಾಲ
ನಮ್ಮ ಮೂರು ಮಂದಿ ನೋಡ್ರಿ ನಿಮ್ಗೆ ಏನ್ ಅನ್ಸಾಕತೈತ್ರಿ?
ಏನ್ ಅನ್ಸತ್ತಂದ್ರ ಅವ್ನ್ ತಗೊಂಡ್ ಬಡಿಬೇಕಂತ ಅನ್ಸತ್ತದ.
ಏ ನೀನ್ ಹಾಸುದಿಲ್ಲ ಅದಕ್ಕೆ, ನಾ ನೀ ಒಟ್ಟ ಹಾಸುದಿಲ್ಲ.
ಇಬ್ರು ಸೂಟ್ ಹಾಕಾರ್ರಿ ಅವ್ರು.
ಆಡ್ಸಂಗಿ
ಎಲ್ಲಾ ಬಿಟ್ಟ ನಿಂತ್ರೇನ್ರಿ?
ನಾವು ಮೂರು ಬಿಟ್ಟಾರ ಊರಿಗೆ ದೊಡ್ಡವ್ರಿ.
ಏ ಇದೊಮ್ಮೆ ಏನಿದ್ ಬಡ್ಸ್ಕೊಂಡಿದ್ದ
ರಗಡ್ ಇಷ್ಟ್ರಿ ಇಷ್ಟ್ರಿ
ಹಾ
ಅವ್ ನಮ್ಗೆ ಹೋಳಿಗೆ ಇದ್ದಂಗ್ರಿ.
ಮಾತಾಡ್ನು.
ನಿಂದ್ರಿ ನಿಂದ್ರಿ, ಹೆಂಗೆ ಯಾಕೆ ಹೊಂಟ್ರಿ ನಿಂದ್ರಿ. ಇಲ್ರಿ ಮತ್ತ ನಿಮ್ದು ಮದ್ವೆ ಆಗೈತೇನ್ರಿ?
ಆಗೈತ್ರಲ್ಲ, ನೋಡ್ತೀರೇನ್ರಿ?
ಏ
ಏನು ನಾವು?
ಗೊತ್ತಿಲ್ಲ ತಾಳಿ ರೀ, ತಾಳಿ ಬ್ಯಾಡ್ರಿ ಅದು.
ತಾಳಿ ರೀ. ಹಾ ರೀ.
ತಾಳಿ ಕಟ್ಕೊಂಡ್ರ ಮದುವೆ ಆಗೈತೆ ತಿಳ್ಕೊಬೇಡ ನೀ.
ಹಾ ಸೋಕಿ ಕಟ್ಕೊಳ್ಳೋದಾರ ಸೇಫ್ಟಿ ಸೇಫ್ಟಿ.
ಸೋಕಿ ಕಟ್ಕೊಳ್ಳೋ ರಗಡ ಮೈಂದಾರ, ನಾವು ನಂಬುವಂಗಿಲ್ಲ.
ಹಾ, ಏನ್ ಮಾತ್ರ ಮಾತ್
ಹಾ
ಹಾ
ನೋಡ.
ಕೆಳಗ್
ನಂಬುವಂಗಿಲ್ಲ ನಾವು.
ಹಾ,
ನೋಡ್ತೀರೇನ್ರಿ?
ಏ ಕೆಳಗ್ ಬ್ಯಾಡ್ರಿ, ನಾನೆಲ್ಲ ನೋಡ್ಬಿಟ್ಟಿದ್ರಿ ಅದನ್ನ.
ಅಂದ್ರೆ ಕಾಲುಂಗುರ್ರಿ.
ಏ ಕಾಲುಂಗ್ರಿ ಬ್ಯಾಡ ಬ್ಯಾಡ
ಅವು ಕಾಲುಂಗ್ರಿ, ಅದನ್ನ ನಾವು ನಂಬಂಗಿಲ್ರಿ.
ಮದ್ವೆ ಆಗತ್ತಂತ
ಏ ಜಾತ್ರೆ ಬಿಡ್ತಂದಾರ ನೋಡ.
ನೋಡ್ರಿ, ಅದನ್ನ ಹೇಳ್ತೀನಿ ಕೇಳ್ರಿ. ಏ ನಾ ಹೇಳ ನಾ ಹೇಳ್ತೀನಿ ಕೇಳ್ರಿ, ಕಾಲುಂಗ್ರ ಗೋದಾಳಿ ಕಟ್ಕೊಂಡವ್ರೆಲ್ಲ ಮದುವೆ ಆಗ ಸಾಧ್ಯ ಇಲ್ಲ.
ಹಾ ರೀ.
ಯಾಕಂದ್ರೆ ಸೇಫ್ಟಿ ಕಟ್ಕೋತಾರ್ರಿ.
ಅಂದ್ರ ಮದ್ವೆ ಆಗೈತೆ ಅಂತ ಹೇಳಿ ಕೊಳ್ಳಾಗ ಬೋರ್ಡ್ ಹಾಕೊಂಡ್ ತಿರ್ಗಾಡ್ಬೇಕನ್ರಿ?
ಪ್ರೂಫ್ ಇಲ್ರಿ. ಮತ್ತೆ ಪ್ರೂಫ್ ವಯಸ್ಸಾಗ್ಯಾವ್ರಿ. ಹ್ಞೂ
ನನಗ್ರಿ ಒಂದ್ ಹತ್ತ್ ಆಗ್ಯಾವ ನೋಡ್ತೀರೇನ್ರಿ ಬಂದ್ ಮನ್ಯಾಗ?
ಏ ಹೊತ್ತು ಯಾವತ್ತು ನಾವ್ ಆರಿಪ ನೀವು ಮಾಡ್ರಿ,
ಹೇ
ಡಜನ್ ನಡಿಬೇಕ್ರಿ ಇಲ್ಲಿ.
ನಾವ್ ಆರಿಪ ನಾವ್ ಆರಿಪ ಇಡ್ರಿ, ನಾವ್ ಅಲ್ಲಿ ಅಲ್ಲಿ
ಸುಮ್ಕೊಂಡ್ರೆ ಸುಮ್ ಸುಮ್ಮನಿದ್ರ ಸುಮ್ಮನಿದ್ರ.
ಬಾರೋ ಎಲ್ಲಿ ಹೋಗೋಣ?
ನಾವ್ ಅಲ್ಲಿ ಅಲ್ಲಿ.
ಏಯ್ ನಾವಲ್ಲಿ ನಾವಲ್ಲಿ ಅಂತ ಜಗಾಡಕ್ಕೆ ನಾ ಏನ್ ನನ್ನ ಮಾರ್ಕೆಟ್ದಾಗ ಇಟ್ಟಿದ್ದು ಗೊಂಬೆ ತಿಳ್ಕೊಂಡಿರೇನ?
ಏ ನಮಗ ಹಂಗ ನಮಗ ಹಂಗಾರಿ
ಸರಿ ಸರಿ ಆತ.
ಹಾ
ನಮಗ ಹಂಗ ನಿಂದ್ರಿ ನೀವು ಸ್ವಲ್ಪ.
ನಮ್ ಕೈಯಾಗ ಸಿಕ್ಕ್ರ ಹಂಗಾರಿ.
ಹೆಂಗ ಅನ್ಸತತ್ ಮೈಗ?
ಹಾ ಹಾ ಹ್ಯಾಂಗ ಬೇಕಾದಂಗ ಅನ್ರಿ ನೀವು, ಹ್ಯಾಂಗ ಬೇಕಾದಂಗ ಅನ್ರಿ ನೀವು.
ದಾರಿ ಬಿಡ್ಬೇಕಂತ ಅನ್ಸತ್ತದ ಏನ್ ಕರ್ಕೊಂಡ್ ಹೋಗ್ಲಿ ಅಲ್ಲಿ? ಕರ್ಕೊಂಡ್ ಹೋಗ್ಲಿ ಒಂದ್ ಗಜ್ಜಲ್ಲೇ
ಎಲ್ರಿ
ಎಲ್ರಿ ನಿಮ್ಮ ಅಣ್ಣನ ಅದಾರ್ರಿ?
ನಮ್ಮ ಅಣ್ಣನ್ ಕಡೆ.
ನಾವ್ ಎಲ್ಲಿ ಸೇಟಿಗೆ ಹೋಯ್ತಾರೆ ಆಂಬಲಂಗಿ
ಹಾ ಅದಾನ್.
ಏಯ್
ಏ ಗಪ್ಪು ಶೆಡ್ ಒಂದು ಆಗೈತಿ ಈಗ.
ನಾವ್ ಅಲ್ಲಿ ನಾ ಇಲ್ಲ ಇಲ್ಲ ಹಾ ಮಾತಾಡ
ಶಂಕರಂಗ್ ಸ್ಟೈಲ್ ಮಾತಾಡ, ಶಂಕರಂಗ್ ಸ್ಟೈಲ್.
ಹಾ ಮಾತಾಡ.
ಮಾತಾಡ ಸಾ ವಾ
ಹಾ ಬೀಳ.
ನಲಿವ ಗುಲಾಬಿ ಹೂವೇ ಹರಿಯೇ ನನ್ನಲ್ಲಿ ಚೆಲವೋ,
ಗುಲಾಬ್. ಹಾ ಹೌದು
ಹೌದು
ನಲಿವ
ಹೌದು ಹೇಳಿ.
ಬೀಳ
ಗುಲಾಬಿ ಹೂವೇ ನಲಿವ ಒಲವೋ
ಬೀಳ ಬೀಳ.
ಅಂದ್ರ ಅಲ್ಲಿ ರೋಡ್ ಮೇಲೆ ಹಿಂಗ ಹಾಡ ಹಾಡ್ಕೊತ ನಿಂತಿರ್ತಾರನ್ರಿ ಇವ್ರ ರೊಕ್ಕ ಹಾಕ್ಬೇಕಂತ ಹೇಳಿ?
ನಲಿವೋ ಒಲವೋ.
ಏ ಆ ದೊಡ್ಡ ಕಲಿಗಾರದನ್ರಿ,
ಬರ್ಬರಿ ಆತನ.
ನಾ ನಾನ್ಕ ಬಿಟ್ಟನಪ್ಪ, ನಾವು ಹಾಡ ಆಡ್ಲೆ.
ಏ ಹೆಂಗ್ ಮಾಡ್ರಿ ಬೀಳುವತ್ತು ಆಡ.
ಆ ಕರ್ಣನಂತೆ ನಾ
ಹೌದು,
ಭಾರಿ ಹಾಡಪ್ಪ ಅವ.
ಶಾಬಾಷ್
ಏ
ದಾಣಿಯಾದೆ ಇನ್ನೊಂದು ಜೀವಕ್ಕೆ
ಶಾಬಾಷ್. ಹೌದು.
ನಮ್ ಊರಾಗ ಭಿಕ್ಷುಕರ್ ಕಮ್ಮಿ
ಆಧಾರವಾದೆ.
ಏ ನೀ
ಅದಾರ ಬರ್ತೀರೇನ್ರಿ?
ಲೇ ಲೇ
ಹಾಡ್ಕೋತಳ ಬೇಡ ನೀ.
ಹತ್ತು ಚೀಲಗಾದಿತ್ತು, ಹತ್ತು
ನಮಗ
ಫೀಲಿಂಗ್ ಫೀಲಿಂಗ್
ಮಕ್ಕಳು ಯಾವತ್ತು
ನಮಗ್ ಕಣ್ಣ ನೀರ್ ಬರಾಕತ್ತಾವ ಮತ್ತ.
ಬರ್ತಾನ
ನೀವು ಬಹಳ ಬರ್ಗೆಟ್ಟರಿಪ್ಪ.
ಏನು ಆ ನಮನಿ ಸಿಕ್ಕಂಗ ಬೇಕಾಗ್ತಲ್ಲ, ಹೆಂಗ್ ಫೀಲಿಂಗ್ ಆಕೈತೋ ನಿನಗ?
ಅಲ್ಲೋ ಹತ್ತು ಮಕ್ಕಳು ಯಾವತ್ತು.
ಮೂರು ಮಂದಿ ಕೆಲ್ಸ ಇಲ್ಲನ್ರಿ? ಅಲ್ಲಿ ನಮ್ ಊರಾಗ ಭಿಕ್ಷುಕರ್ ಕಮ್ಮಿ ಅದಾರ ಬರ್ತೀರೇನ?
ಏ ನಮ್ದು ನಮ್ದು ಇದ ಕೆಲಸ ರೀ.
ಅಲ್ಲ ನಮ್ ಊರಾಗ ಭಿಕ್ಷುಕರ್ ಕಮ್ಮಿ ಇದ್ರಿ ಚಂದ ಹಾಡ್ತಿರಲ್ಲ ನೀವು, ಅಂದ್ರ ಇನ್ಕಮ್ ಹೆಚ್ಚಾಗತ್
ನೀವು ಮುಂದಾದ್ರೆ ನಾವ್ ಹಿಂದೆ ಬೆನ್ನ ಹತ್ತತ್ತೀವಿ ರೀ.
ಏ ವೀಕ್ಷಕ
ಬರ್ರಿ.
ಏಯ್ ಅದಕ್ಕೇನ್ ಸಂಬಂಧ ಐತೆ?
ಕಿಮ್ಮತ್ ಐತಿಲ್ಲ ನನಗ
ಏ ಮತ್ತೆ ಅದೇ ಕಿಮ್ಮತ್ತ.
ನೋಡ್ ನಾ ಹಂಗದ.
ಏ ಹುಡುಗ, ನಾನ್ಕ ಇದನ್ನ ಕೊಳ ಹರ್ದಾನಿ, ನೀ ಬಿಡ್ಬೇಡ.
ಹಾ ನಾ ಬಿಡಂಗಿಲ್ಲ, ನಾ ಹೊಕ್ಕನ.
ಹಾ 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 ಹ್ಮ್ ಹಾ ಹಾ
ಏನ ನನಗ್ ದುಡ್ಲಿಕ್ಕಂದ್ರ ಕೇಳಂಗಿಲ್ಲ, ಬಿಡಂಗಿಲ್ಲ. ಏನ ಅಲ್ಲಿ ಬಾ ನೀ, ಏನ್ ಹಿಂದಿರ ಕಾಲ್ ಮರಿ ತಗೊಳ್ಳೋ ಲ್ಯಾಕಕ್ ಬಂದ್ಲು ನೀ ಅಡ್ಡ ಬರ್ಬೇಕು ನೋಡು.
ಹಾ
ಹೆಂಗೋ ಬರ್ತ ಬಿದ್ರ
ಬರಬ್ರಿ ಐತಿ ಬರಬ್ರಿ.
ಏನು
ಇವಂಗ ಬೀಳ್ಬೇಕ.
ಹಾ ಬಾರೋ, ನಾ ಹೋಗೋಣ
ಹಾ
ಏ ನಾವ್ ಅಲ್ಲಿಪ್ಪ.
ಬಾ, ಹಿಂದ್ ಉಳಿನಿ
ಬಾ.
ಏ ಗಪ್ಪ, ಏ ಗಪ್ಪ, ಅಂಗಡಿ ಗಿಗಡಿ ಮಾತಾಡ್ಬೇಡ್ರಿ.
ಬಾರೋ. ಅಗಡಿ ದಿಗಡಿ ನಾಕ ನಾಕಿನ ಬಾ, ನಾ ಮಾತಾಡಿದ್ರ ಮಾತಾಡ.
ಹಾ ಒಂದು
ಕಮ್ಮಿರೋ ಹಿಂದಿರ್ನಿ.
ಅಯ್ಯ ಮತ್ ಬಂದ್ರಿ ನೀವ?
ಹಾ
ಏನು ನಿನ್ನ ಕಣ್ ಕಲ್ಪನಾ, ಮೂಗು ಮಮತಾಜಿ ಬಾಯಿ, ಭಾರತಿ ಸ್ಟೈಲ್, ಸಾಯಿರಾಬಾನು ಹೇರ್ ಸ್ಟೈಲ್, ಹೇಮಾ ಮಾಲಿನಿ,
ವಾ ವಾ
ಹೌದು ಹೌದು
ಪಕ್ಕದ ಮನಿ ಪದ್ಮಿನಿ, ಬಾಜುಕಿನ ಮನಿ ಬೇಬಿತಾ,
ಓ
ಹೌದು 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 ಹೌದು.
ಅಚ್ಚನಿಕಿನ ಮನಿ ಅರುಣ್ ಇರಾನಿ, ಮ್ಯಾಲ್ಕಿನ ಮನಿ ಮಾಲಾಶ್ರೀ, ಸಂಧ್ಯಾಗಿನ ಮನಿ ಸರಿತಾ, ನಡಬಾರಿಕಿನ ಮನಿ ನೂತನಕ್ಕೆ ಚಂದ ಕಾಣಕತ್ತಾಳು ನನ್ನ
ಓ ಬೆಳ.
ಆ ಹುಚ್ಚ ಚಾನಲ್ ಒಳಗ್ ವಿಡಿಯೋ ಮಾಡ್ತಿದ್ರನ್ರಿ ಇವ್ರು?
ಕಣ್ಣಿಗೆ.
ಏ ಇಲ್ರಿ, ಈ ಕೂತ ಬಿಟ್ಲ ಮುನ್ಸಿಪಾಲ್ಟಿ ಕಸಬರಿಗೆ ಆಗೈತಿ.
ಹಾ ಮತ್ತ ಅಂದ್ರ ಹುಚ್ಚರಂಗ ಬಿಡ್ರಿ. ನನ್ ಕೂದ್ಲ ಮುಚ್ತೀರೇನ?
ಆ ಕಸಬರಿಗೆ
ಹಾ ಹಾ
ಹಾ ಇಲ್ಲೇ ಐತ್ ನೋಡ್ರಿ ಮಳ್ಳ.
ನಿಂದಿ ಕಸಬರಿಗೆ.
ಹಾಕಂದ್ರೆ ಹಾ ಬಾಳ ಕೆಟ್ಟದನೆ.
ತೆಗದ್ ತೋರ್ಸ್ಬೇಕನ?
ಹಾ
ಹಾ ನಾ ಹಿಂದ ಅದನ್ನ ಅಂದ್ಬೇಡ, ಮಾತಾಡ್ರಿ.
ದಡ್ಡ್ಯಾಗ ಹೊಡಿತಾರ ದಡ್ಡ್ಯಾಗ.
ಹಾ ಹಾ
ಹಾ ಹಾ
ಹಾ
ತೆಗದ್ ತೋರ್ಸ್ಬೇಕನ್ರಿ?
ಹಾ ಏನ್ರಿ ಬ್ಯಾಡ್ರಿ, ಏ ಬ್ಯಾಡ ಬೇಡ ಬೇಡ್ರಿ, ಅಲ್ಲಿ ತೋರ್ಸು.
ಕಾಲೋನ ಚಪ್ಪಲ್ ಐತಿ
ಮೂರ್ ಸಲ ಏರಿ ನೋಡಿ ಇದನ್ನ ಇವ್ರ
ತೋರ್ಸ್ರೆ ಅಟ್ಟ ಉಪಯೋಗ ಇಲ್ಲ,
ಹಾ
ಬಡಿಯೋ ಬಡದ ಬಡಿಯೋರ
ನಮ್ಗೆ ಹೊಡೆದ್ರು ಮ್ಯಾಗ. ಹಾ, ಎಷ್ಟ್ ಸಲ ಬಡ್ಸ್ಕೊಂಡದ್ ಏನ್ ಸುದ್ದಿ.
ಹಾ ಹಾ
ಅಂದ್ರೆ ಎಲ್ಲಾ ಬಿಟ್ಟ ನಿಂತೀರಿ ನೀವು.
ಎಲ್ಲ ಮೂರು ಬಿಟ್ಟವ್ರ.
ಊರಿಗೆ ದೊಡ್ಡವರ.
ಊರಿಗೆ ದೊಡ್ಡ.
ಶಾಬಾಸ್. ಏ ಹೋನಾಕೋ
ನಾ ಈ ಅರ್ಥ ಆಗಿಲ್ಲಪ್ಪ.
ಏ ನಿಮ್ಮಂತವ್ರ ಬಾಯಿಗೆ ಹತ್ತಕ್ ನಂಗೆ ಇಷ್ಟ ಇಲ್ಲ, ಸರಿ ಗೊತ್ತ.
ಹೋ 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 ಹೋ.
ಓ ಹೋ ಕಾಂಚನ ಕೋಪವೇ ಪ್ರೇಮದ ಬಿಂಬ ನೀನಾದರನ ನಿನ್ನ ಮರುಬಿಂಬವೇ, ಪ್ರೇಮದ ಬಿಂಬ ನೀನಾದರನ ನಿನ್ನ ಮರುಬಿಂಬವೇ.
ಹೌದಾ? ಈ ಒಂದ್ ಅವಾರ್ಡ್ ಕೊಡ್ಸು ಹಂಗ.
ಏ
ಯಪ್ಪ, ಇವ್ರ ಎಷ್ಟೊತ್ತಿಂದ ಕಡ್ಸಕತ್ತಾರ ನೋಡು.
ಅವರಪ್ಪ ಬಂದು
ಏ ಇಲ್ಗಪ್ಪ.
ಮಕ್ಕಳ್ರೆ, ನಿಮ್ಮ ಮನ್ಯಾಗ ಹೆಣ್ಮಕ್ಳು
ಏನಾತ್ರಿ ಸಾವ್ಕಾರಾಗ?
ಏನೇನೋ ಕೆಟ್ಟ ಕೆಟ್ಟದಾಗಿ ಮಾತಾಡತ್ತಾರ.
ಏನು ಇಲ್ಲಿ ಮಗಳಾಗ ಕಾಲೇಜ್ ಐತಿ, ಹುಡುಗಿಯಾರ ಹಿಂಗಾಗೆ ಬರ್ವಾಲು ಮಗ್ಯಾನ ಮಕ್ಕಳ್ರೆ ಇಲ್ಲಿ.
ಹ್ಯಾಂಗಿಲ್ರಿ, ನಾವ್ ನಿಮ್ ಮಗಳನ್ನ ಕಾಡಾಕತ್ತಾರ ಮೇಡಮ್, ನೀವು ಕಾಡಾಕತ್ತಾರ ತಿಳ್ಕೊಬೇಡ್ರಿ.
ಇಂಥವ್ರ ಸಂಬಂಧನ ಕಾಲೇಜ್ ತೆಗ್ದು ಬರ್ಲಕ್ಕ.
ಏ ನೀವು ಈಗ ತಪ್ಪು ತಿಳ್ಕೊಂಡ್ರಿ.
ನಮಗ ನಮಗ ಒಂದ ಪಾತ್ರ ಕೊಟ್ಟಾರ್ರಿ, ಮೂರು ಮಂದಿಗೆ ಒಂದೊಂದ್ ಪಾತ್ರ.
ಹ್ಮ್ ಮೂರು ಮಂದಿ
ನಾವ ಅದನ್ನ ಆಕ್ಟಿಂಗ್ ಮಾಡಾಕತ್ತಿದ್ರಿ. ಆಕ್ಟಿಂಗ್ ಮಾಡ್ಬೇಕು.
ಅಂದ್ರ ರೀ ನಾವ ಪೌರಾಣಿಕ ನಾಟಕ ಮಾಡತ್ತಿದ್ರಿ.
ಹಾ ಹಾ ನಾಟಕ ಮಾಡತ್ತಿದ್ರಿ.
ಏ ಎಂತ ಪಾತ್ರ ಮಂದಿ ಹೆಣ್ಮಕ್ಳ ಪಾತ್ರ ಮಾಡೋದನ
ಏ ಹೇಳ್ದೆ ಹೇಳ್ದೆ ಕೇಳ್ರಿ.
ಏ ಬಾಯ್ ಮಾಡ್ಬೇಡ.
ಹೆಣ್ಮಕ್ಳ ಅಲ್ರಿ, ನಾವ್ ಮಾಡುವಾಗ ಮಾಡಾಕತ್ತಿದ್ರಿ.
ಏ ಬಾಯ್ ಮಾರಿ ಬಿಡ್ತೀರ?
ಅಲ್ಲಿ ನಿಮ್ ಮಗಳ ಬಂದಾಳ್ರಿ,
ಯಾಕ್ ಮಾತಾಡ್ಬೇಡ್ರಿ.
ಏ ಕ್ಯಾಮ್ರಾ ಐತ್ರಿ ನೋಡ್ರಿ.
ಬೇಕಾರ ಇಲ್ಲ ಬೇಕಾರ ನೋಡ್ರಿ, ಅಲ್ಲಿ ಕ್ಯಾಮ್ರಾ ಐತಿಲ್ ನೋಡ್ರಿ ಇಲ್ಲಿ. ಮೇಡಮ್ ನೋಡ್ರಿ, ಕ್ಯಾಮ್ರಾ ಐತಿಲ್ ನೋಡ್ರಿ.
ಏ ಹಂಗಲ್ರಿ, ನಾ ಹೇಳ್ದಗಪ್ಪ.
ಏ ಮೇಡಮ್ ನೋಡ್ಲಿಪ್ಪ, ಮೇಡಮ್ ಸಿಗಂಗದಾರ.
ಏ ನಾ ಹೇಳ್ತೀನಿ ನೋಡ್ರಿ ಮೇಡಮ್, ನೀವು ತಪ್ಪು ತಗೊಂಡ್ರಿ.
ಹಾ
ನಾವ್ ಇನ್ಕ ತಕ ಮಾಡಿದ್ದೆಲ್ಲ ಇದ್ರಂತಲ್ಲ ಆಕ್ಟಿಂಗ್ ಕೊಟ್ಟಾರ ನಮ್ಗೆ.
ಹಾ ಆಕ್ಟಿಂಗ್ ಮಾಡತ್ತಿದ್ರಿ.
ಪೌರಾಣಿಕ ನಾಟಕ ಮಾಡತ್ತಿದ್ವಿ.
ನಿಮ್ದ ಏನ್ ಪೌರ್ಣ ನಾಟಕ ನಿಮ್ದ? ಈ ನಾಟಕ ಸಂಬಂಧನ ಹುಡ್ಗ್ಯಾರ ಯಾರು ಕಾಲೇಜ್ ಬರುವಾರ್ರಿ.
ಇಲ್ಲ ದ್ರೌಪದಿ ಸೀರೆ ಸೆರಗ ಇದು ನಮ್ಗ ಕೊಟ್ಟಾರ್ರಿ.
ಏ ನೀವು ಬರ್ಲ, ನೀವು ಬರ್ರಿ.
ಹಾ
ಅದಕ್ಕ ಶೇಳಿ ಹೆಂಗ್ ಸೆಳಿಬೇಕು ಅನ್ನೋದು.
ಮತ್ತ ಹಗ್ಗ ಜಗ್ಗಿ ಹಿಡಿದು ನನಗ್ ಕೊಟ್ಟಾರ್ರಿ.
ಹಾ
ಅಲ್ಲಿ ನಡ್ರಿ ಅಲ್ಲಿ.
ಹಾ
ಹಾ
ನೀವ್ ಅಲ್ಲೇ ಜಗ್ಬೇಕ್ರಲ್ಲ, ಕಾಲೇಜ್ ಮುಂದ ಬಂದ್
ಏ
ಏ ಪ್ರಾಕ್ಟೀಸ್
ಜಗತ್ತೀರಲ್ರಿ.
ಪ್ರಾಕ್ಟೀಸ್ ಮಾಡತ್ತೀರಿ ರೋಡ್ ಮ್ಯಾಗ
ಮಾಡಾಕತ್ತಿದ್ರಿ ನಾವು
ಏ ಎಲ್ಲಿ ಪ್ಯಾಕ್ಟ್ರ ಇದ ನಡ್ರಿ ಅಲ್ಲಿ ನಾಲ್ಕು ಮಂದಿ ಹಿರಿಯರ್ ಕುಡ್ಸ್ತ ಮತ್ತೆ.
ಹೆಂಗ್ ನೀವು ತಪ್ಪು ತಿಳ್ಕೊಂಡ್ರಿ.
ಮೇಡಮ್.
ಏ ಹಂಗ್ ಮಾಡ್ಬೇಡ್ರಿ.
ಕ್ಯಾಮ್ರಾ ಅಂದ್ರ
ಏ ಅಂತ ಬೇಡರಿ
ಏ
ಕ್ಯಾಮ್ರಾ ಅಂದ್ರ ನಿಮ್ಮ ಅಪ್ಪ ಗೊತ್ತಾಗೋದಿಲ್ರಿ.
ಬೇಡರಿ.
ಹಾ ಹಾ
ನೀವು ನೋಡ್ರಲ್ಲ, ಕ್ಯಾಮ್ರಾ ಚಾಲು ಐತಿಲ್ ನೋಡ್ರಿ, ನೋಡ್ರಿ ಐತಿಲ್ರಿ.
ಇಲ್ಲಿ ನೋಡ್ರಿ, ಕ್ಯಾಮ್ರಾ ಕ್ಯಾಮ್ರಾ ನೋಡ್ರಿ.
ಏನು ನಮ್ ಕಡೆ ತಪ್ಪಾಗಿತ್ತಾರ ಕ್ಷಮಿಸ್ರಿ.
ಹಾ ಈ ಬೇಕಾದ್ರೆ ಚಂದ ಕೂಡ್ರಿ.
ಹಾ ಹೌದಿಲ್ರಿ.
ಹಾ ಆಯ್ತಲ್ರಿ ಬರ್ರಿ.
ಹಾ ಆಯ್ತಾಯ್ತು.
ಪಕ್ಕ ಬಾ, ಅವ್ರು ವಿಡಿಯೋ ಮಾಡಕತ್ತಾರಂತ.
ಹ್ಮ್
ಮತ್ತ ತಂಗಿ ನೀ ಹೇಳೋಣ ಬಿಟ್ಟ ನೀ ಮಾತು.
ಏ.